Hi friends, welcome back to my channel. ಇದು ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೋಮವಾರದ ಒಳಗಿದು ದೀಪೋತ್ಸವ ಇತ್ತಲ್ಲ, ಅಯ್ಯಪ್ಪ ಸ್ವಾಮಿ ದೀಪೋತ್ಸವ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 8:30 ಏನೋ ಆಗಿತ್ತು. ಇವಾಗ ಹೋಗ್ತಾ ಇದ್ದೀವಿ. ಅದು ಆಲ್ರೆಡಿ 6 ಗಂಟೆಗೇನೋ ಸ್ಟಾರ್ಟ್ ಆಗಿತ್ತು. ಆಲ್ರೆಡಿ ಮೆರವಣಿಗೆ ದೀಪೋತ್ಸವ 6 ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ನಾವು ಇವಾಗ ಹೋಗ್ತಾ ಇದ್ದೀವಿ.
ಬರ್ತಾರೆ, ಬರ್ತಾರೆ, ಬರ್ತಾರೆ. ಹೋದ ವರ್ಷ ಎಲ್ಲ ಜಾಸ್ತಿ ಮೆರವಣಿಗೆ ಮಾಡಿದ್ರು, ಮುಂಚೆ ಬರ್ತಿರ್ಲಿಲ್ಲ.
ನಾವು ಇದ್ದಾಗಲೂ ಹಂಗೆ.
ಇಲ್ಲ ಇಲ್ಲ, ಬರ್ತಿದ್ರು.
ಅವಾಗೆಲ್ಲ ಅಲ್ಲೇ.
ತಡಿ, ಇಲ್ಲೇ ನೋಡಿ, ನೋಡಿ, ತಡಿ, ಆಮೇಲೆ ಹೋಗೋಣ.
ಯಾರು?
ಮಾರಿರೆ ಎಷ್ಟು ಮಾರಿರಿ?
ಡೈರಿ ಮಿಲ್ಕಿಗೆ.
ಕೇವಲ ಒಂದು ಡೈರಿ ಮಿಲ್ಕಿಗೆ ಅಷ್ಟೇ. ಕೇವಲ ಡೈರಿ ಮಿಲ್ಕಿಗೆ ಅಷ್ಟೇ ನನ್ನ ಮಗಳು.
ದೀಪಲ್ಲಿ ಹುಡುಗಿ ಕೈಗೆ.
ಇಲ್ಲಿ ಇಲ್ಲಿ.
ಯಾರ್ದದು? ಚಿಕ್ಕದೆ? ಬರಲ್ಲ ತಗ. ತಗದ.
ಹಾ, ನೀನು ಸಣ್ಣ ಹುಡುಗಿ ಕೊಡ್ರ. ಬರ್ರಿ ಬರ್ರಿ ಬರ್ರಿ.
ಆಮೇಲೆ ತಿನ್ನು ತಗ. ತಗೋ ಅದ್ನ.
ಇವಾಗ ಹೋಗ್ತಾ ಇದೀವಿ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವ್ರದ್ದು ಇದಿರುತ್ತಲ್ಲ ರಥ, ಅದರಲ್ಲಿ ದೇವ್ರನ್ನ ಕೂಡಿಸ್ಕೊಂಬಿಟ್ಟು ಊರು ತುಂಬ ಮೆರವಣಿಗೆ ಮಾಡ್ತಾರೆ. ಫುಲ್ 6 ಗಂಟೆಯಿಂದ ಏನೋ ಸ್ಟಾರ್ಟ್ ಆದರೆ ಮೆರವಣಿಗೆ ಸುಮಾರು ಒಂದು 10, 10:30 ಆಗುತ್ತೆ, 11 ಗಂಟೆ ಏನೋ ಆಗುತ್ತೆ ಅದು ಮುಗಿಯೋ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ದೀಪ ಇಟ್ಕೊಂಡು ಈ ಥರ ಮಕ್ಕಳು, ಯಾಕಂದರೆ ಮೆಚೂರ್ ಆಗದಿರೋರು ಮಕ್ಕಳು, ಹೆಣ್ಮಕ್ಳು ಇರ್ತಾರಲ್ಲ, ಆ ಮಕ್ಕಳು ಈ ಥರ ದೀಪ ಇಟ್ಕೊಂಡು ಹೋಗಬೇಕು.
ಮೆಚೂರ್ ಆಗಿರೋ ಮಕ್ಕಳು ಹೋಗೋ ಹಾಗಿಲ್ಲ. ಹಂಗಾಗಿ ಮೆಚೂರ್ ಆಗದೆ ಇರೋರು ಚಿಕ್ಕ ಮಕ್ಳು ಇರ್ತಾರಲ್ಲ, ಹೆಣ್ಮಕ್ಳು, ಆ ಮಕ್ಕಳು ಈ ಥರ ದೀಪ ಇಟ್ಕೊಂಡು ಊರು ತುಂಬ ಮೆರವಣಿಗೆ ಹೋಗಬೇಕು ದೇವ್ರ ಜೊತೆಗೆ. ಇವರು ಮುಂದೆ ಹೋಗ್ತಾ ಇದ್ದರೆ ದೇವರು ಹಿಂದೆ ಬರ್ತಾ ಇರುತ್ತೆ. ಈ ಥರ ಇದೆ ನಮ್ಮೂರಲ್ಲಿ, ಈ ಥರ ಎಲ್ಲ ಮಾಡ್ತಾರೆ. ಬೇರೆ ಕಡೆಯಲ್ಲೂ ಮಾಡ್ತಾರೆ ಇಲ್ಲೋ ನನಗಂತೂ ಗೊತ್ತಿಲ್ಲ. ನೋಡಿ ಮಕ್ಕಳೆಲ್ಲ ಎಷ್ಟೊಂದು ಜನ ಮಕ್ಕಳು ಹೋಗ್ತಾ ಇದ್ದಾರೆ. ಇದಕ್ಕೂ ನಾವು ಎಲ್ಲ ಹಿಡಿಬೇಕಾದ್ರೆ, ನನ್ನ ತಂಗಿಯರೆಲ್ಲ ಹಿಡಿಬೇಕಾದ್ರೆ ಇದಕ್ಕೂ ಜಾಸ್ತಿ ಜನ ಇರೋರು. ಇವಾಗ ಸ್ವಲ್ಪ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಸ್ವಲ್ಪ ಯಾರ್ಯಾರು ಹಿಡಿತಾರೋ ಇಷ್ಟ ಇದ್ದಾರೋ ಅವ್ರು ಮಾತ್ರ ಕಳಿಸ್ತಾರೆ ಅಷ್ಟೇ.
ದರ್ಶನ್ಗೆ. ಅವ್ವ, ನಾವ್ ಹಾಕ್ಬೇಕಾರೆ
ಮಕ್ಕಳನ್ನೂ ಅಷ್ಟೇ ಊರು ತುಂಬ ಫುಲ್ಲು ಮೆರವಣಿಗೆ ಮಾಡಿಸ್ಬೇಕು. ಆಮೇಲೆ ಕೆಲವೊಬ್ರು ಮಕ್ಕಳು ಏನು ಮಾಡ್ತಾರೆ ಅಂದರೆ ನಿದ್ದೆ ಮಾಡ್ತಾರಲ್ವ, ಕೆಲವೊಬ್ರು ಚಿಕ್ಕ ಮಕ್ಳು ಇರ್ತಾರೆ, ದೊಡ್ಡವರು ಇರ್ತಾರೆ. ಕೆಲವೊಬ್ರು ಮಕ್ಕಳು ನಿದ್ದೆ ಮಾಡ್ತಾ ಇರುತ್ತಲ್ಲ, ಅಂಥವ್ರು ಏನು ಮಾಡ್ತಾರೆ ಬಂದ್ಬಿಟ್ಟು ಆವಾಗಲೇ ಅರ್ಧರ್ಧಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ ಮಕ್ಕಳನ್ನ. ಇನ್ನು ಕೆಲವೊಬ್ರು ಮಕ್ಕಳು ಊಟ ಮಾಡಿರಲ್ಲ, ನಿದ್ದೆ ಮಾಡೋಕ್ಕೆ ಹಶು ಅಂತಿರ್ತಾರೆ, ನಿದ್ದೆ ಅಂತಿರ್ತಾರೆ. ಈ ಕೆಲವು ಇರೋ ಮಕ್ಕಳು ಇರ್ತಾರೆ ಲಾಸ್ಟ್ವರೆಗೂ. ಕೆಲವು ಮಕ್ಕಳು ಇಲ್ಲದೆ ಇರೋರನ್ನ ಅವ್ರ ಅಪ್ಪ ಅಮ್ಮ ಬಂದ್ಬಿಟ್ಟು ಇಲ್ಲಿ ಊರಲ್ಲಿ ಮೆರವಣಿಗೆ ಆಗ್ತಿರುತ್ತಲ್ಲ, ಅಲ್ಲೇ ಆ ಮನೆ ಪಕ್ಕದಲ್ಲಿ ಮನೆ ಇದ್ಬಿಟ್ರೆ ಅಲ್ಲಿಂದ ಹಂಗೆ ಕರ್ಕೊಂಡು ಬರ್ತಾರೆ. ನನ್ನ ಮಕ್ಕಳನ್ನು ಅಷ್ಟೇ, ನಮ್ಮನೆಯವರು ಏನಾದ್ರು ನಿದ್ದೆ ಬರುತ್ತೆ ಅಂದರೆ ಹಂಗೆ ಕರ್ಕೊಂಡು ಹೋಗ್ಬಿಡು ಮಕ್ಕಳನ್ನ ಅವ್ರನ್ನ ಅಂತ ಹೇಳಿದ್ರು. ಬಟ್ ನಮ್ಮ ಮಕ್ಕಳು ಬರಲಿಲ್ಲ, ಕೊನೆವರೆಗೂ ಮುಗಿಯೋವರೆಗೂ ಇರ್ತೀನಿ ಅಂದರು. ಸರಿ ಆಯಿತು ಇರ್ರಿ ಅಂತ ಹೇಳ್ದೆ. ಆಮೇಲೆ ಇಲ್ಲಿ ಸೀದಾ ಬರ್ತಾ ಬರ್ತಾ ಮೆರವಣಿಗೆ ಎಲ್ಲ ಬರ್ತಾ ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ವಿ. ದೇವರಿನ್ನೂ ಹಿಂದೆ ಇತ್ತು, ಹಿಂದೆ ಬರ್ತಾ ಇತ್ತು ಮೆರವಣಿಗೆ. ನಾವು ಮುಂದ್ಗಡೆನೇ ಬಂದು ನಿಂತ್ಕೊಂಡಿದ್ವಿ. ದೇವ್ರು ಬರಲಿ ಹಿಂದ್ಗಡೆ, ನಾವು ಅಷ್ಟು ತನಕ ಮುಂದೆ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನಮ್ಮೂರು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಮೊನ್ನೆ ಹನುಮ ಜಯಂತಿದು ಒಂದು ವೀಡಿಯೋ ಹಾಕಿದ್ನಲ್ಲ, ಆ ದೇವಸ್ಥಾನ ಇದು. ಇದು ಇವಾಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟು, ಎಲ್ಲ ಮೆರವಣಿಗೆ ಎಲ್ಲ ಮುಗೀತು, ಕಂಪ್ಲೀಟ್ ಆಯಿತು. ಮುಗಿಸ್ಕೊಂಬಿಟ್ಟು ಇವಾಗ ಸೀದಾ ಪೆಂಡಲ್ ಇತ್ತಲ್ಲ, ದೇವರು ಮೊದಲು ಇಲ್ಲಿತ್ತು, ಅಲ್ಲಿಗೆ ಬಂದ್ವಿ. ಇವಾಗ ಕರ್ಕೊಂಡು ಬಂದರು ದೇವ್ರನ್ನ. ಏನಕ್ಕೆ ಇದು ಬೇಗ ದೀಪೋತ್ಸವ ಮಾಡಿದ್ದಾರೆ ಅಂದರೆ ಸ್ವಲ್ಪ ಲೇಟಾಗೇ ಮಾಡೋರು ಇದನ್ನ. ಏನಕ್ಕೆ ಬೇಗ ಮಾಡಿದ್ದಾರೆ ಅಂದರೆ ಅರ್ಜೆಂಟು ಸ್ವಾಮಿಗಳು ಶಬರಿಮಲೆಗೆ ಹೋಗೋರು ಇರ್ತಾರಲ್ಲ, ಎಲ್ಲರೂ ಹೋಗೋಕ್ಕಿಂತ ಮುಂಚೆನೇ ದೀಪೋತ್ಸವ ಮಾಡಬೇಕು. ಹಂಗಾಗಿ ಕೆಲವೊಬ್ಬರು ನಾಳೆನೇ ಹೋಗೋರಿದ್ದರು, ಅಯ್ಯಪ್ಪ ಸ್ವಾಮಿಗೆ ಶಬರಿಮಲೆಗೆ ಹೋಗೋರಿದ್ದರು. ಹಂಗಾಗಿ ಇವಾಗಲೇ ಅವರು ದೀಪೋತ್ಸವ ಮಾಡಿಬಿಟ್ರೆ ಹೋಗೋರು ಹೋಗ್ತಾರೆ ನಿಧಾನಕ್ಕೆ ಅಂತ ಮಾಡ್ತಾಯಿದ್ದಾರೆ.
ಕನ್ನಡದ ದೀಪ.
ಹಚ್ಚೇವು
ಒಂದ್ ನಿಮಿಷ ತಡಿ, ಆ ಕಡೆಗೆ ಹೋಗ್ತಾ ಇರ್ತೆ. ಸುಮ್ಮನೆ ದೀಪದಿಂದ ಏ ರೀಲ್ಸ್.
ಎಲ್ಲ ಮುಗೀತು. ಇವಾಗ ಮುಗಿದ್ಬಿಟ್ಟು ಮಕ್ಕಳಿಗೆಲ್ಲ ಊಟಕ್ಕೆ ಹಾಕಿದ್ರು. ಊಟ ಎಲ್ಲ ಮಾಡಿಸ್ಕೊಂಬಿಟ್ಟು ಮಕ್ಕಳಿಗೆ ಇವಾಗ ಬರ್ತಾ ಇದೀವಿ ರೋಡಲ್ಲಿ. ನನ್ನ ತಂಗಿ ಬಿಡ್ತಾ ಇಲ್ಲ, ನನ್ನ ವೀಡಿಯೋ ಮಾಡ್ತೀನಿ ವೀಡಿಯೋ ಮಾಡ್ತೀನಿ ಅಂತ ಮುಂದೆ ನಿಂತ್ಕೊಂಡು ವೀಡಿಯೋ ಮಾಡಿ ಎಳಿತಾ ಇದ್ದಾಳೆ.
ಸರಿ.
ಸರಿ.
ನಡುರಾತ್ರಿ ದೇವತ ಅಲ್ಲಿ ಬೆಳಕು ಕಾಣಿಸುತ್ತೆ, ಅಲ್ಲೇದೊಂದು ಬೆಳಕು.
ಸರಿ.
ಎಲ್ಲ ನೋಡಿ, ಕಾರ್ತಿಕ ದೀಪ ಅಂತಿದ್ದೀನಿ, ಇದೇನು ಅಯ್ಯಪ್ಪ ಸ್ವಾಮಿ ದೀಪವನ್ನು ಮುಗಿಸಿಕೊಂಡು ಕಾರ್ತಿಕದಲ್ಲೇ ಇದ್ದೀನಿ ಇನ್ನು ನಾನು, ಆ ಗುಂಗಲ್ಲೇ ಇದ್ದೀನಿ. ಅಯ್ಯಪ್ಪ ಸ್ವಾಮಿ ಮಾಲೆ, ಅಯ್ಯೋ ಅಯ್ಯಪ್ಪ ಸ್ವಾಮಿ ಮಾಲೆ ಏನಿದು, ಅಯ್ಯಪ್ಪ ಸ್ವಾಮಿ ದೀಪೋತ್ಸವವನ್ನು ಮುಗಿಸಿಕೊಂಡು ಇಲ್ಲಿ ಹುಡುಗಿರು ಆರತಿ ಇಟ್ಕೊಂಡಿದ್ರು ದೀಪನ್ನು. ಮಕ್ಕಳು ಚಾಕ್ಲೇಟ್ ಇಸ್ಕೊಂಡು ಇಲ್ಲಿ ನೋಡಿ, ಆ ಎರಡು ದೊಡ್ಡ ಮಕ್ಕಳು ಚಾಕ್ಲೇಟ್ ಇಸ್ಕೊಂಡು, ಇಲ್ಲಿ ಚಾಕ್ಲೇಟ್ ಬಾಕ್ಸ್ ಇದ್ರೊಳಗಡೆ ಇದೆ, ಅಲ್ಲಿ ಮನೆಗೆ ಹೋಗಿ ತೋರಿಸ್ತೀನಿ. ಇಟ್ಕೊಂಡು ಮಧ್ಯರಾತ್ರಿ ಅಂದ್ರೆ ಎಷ್ಟು, ಒಂದು 11 o'clock may be.
ನಮ್ಮ ಮನೆಗೆ ಬನ್ನಿ, ನಮ್ಮ ಮನೇಲಿ ಇರೋ ಇದೆಲ್ಲ ನಿಮ್ಗೆ ಕೊಡ್ತೀವಿ. ಕೊಡ್ಕೊಂಡಿನಿ.
ನಾವು ದೊಡ್ಡವರು ಹಿಂದೆ ಹೋಗ್ತಿದ್ದೀವಿ, ಚಿಕ್ಕ ಮಕ್ಕಳು ಒಂದು ದೀಪ ಹಿಡ್ಕೊಂಡು ಹೋಗ್ತಿದ್ದಾರೆ.
ಸರಿ, ನೋಡ್ರಿ, ನಾನು ಸೀರೆ ಇಟ್ಕೊಂಡಿದ್ದೀನಿ.
ನನ್ನ ತಂಗಿ ಎಲ್ಲೋದ್ರೂ ಬಿಡಬಾರ್ದು, ಅಲ್ಲಿ ನಿಂತ್ಕೊಳ್ರಿ ಇಲ್ಲಿ ನಿಂತ್ಕೊಳ್ರಿ, ಅಲ್ಲಿ ವೀಡಿಯೋ ಮಾಡ್ತೀನಿ ಇಲ್ಲಿ ಫೋಟೋ ತೆಗಿತೀನಿ ಅಂತ ಬಿಡಂಗೆ ಇಲ್ಲ, ಹಂಗೆ ಮಾಡ್ತಾಯಿದ್ದಾಳೆ ರೋಡಲ್ಲೆಲ್ಲ.
ಆ ದೇವಸ್ಥಾನದಲ್ಲೆಲ್ಲ ನಿಂತ್ಕೊಳ್ಳಿ, ದೊಡ್ಡಪ್ಪನ ದೇವಸ್ಥಾನದಲ್ಲೇ ನಿಂತ್ಕೊಂಡಿಲ್ಲ ನೀವು.
ಹ್ಮ್ ಕಮ್.
ಬರ್ರಿ.
ಬಾ, ಆ ಕಡೆ ಒಬ್ಳು ಬೇಡ.
ಹ್ಮ್ ಹ್ಮ್
ಫೋಟೋ ವಿಡಿಯೋ ಅಂದಿದ್ಲಲ್ಲ ಅವಳು.
ತೆಗ್ದಿ.
ಏ, ನಾವ್ ಆ ಥರ ಬೆಳಗ್ಲಿಲ್ಲ ನೋಡು, ಅವ್ರಿಗಿರೋ ಬುದ್ಧಿ ನಮಗಿಲ್ಲ. ಇಲ್ಲಿಗೆ ಬಾ.
ಇಲ್ಲಿ ತೆಗೆಸ್ಕೊಂತೀರಾ?
ರಾತ್ರಿ 10 ಗಂಟೆ ಐತೆ, ನಾವಿದ್ರೆ ಶೋಕ್ ಇವಾಗ.
ಮತ್ತೆ ಬೆಳಿಗ್ಗೆ ಹೊತ್ತೇ ತುಂಬ ಜನ ಇದ್ದಾಗ ಇದು ಶೋಕಿ ಮಾಡೋಕ್ಕಾಗಲ್ಲ.
ಹಲೋ ಮೇಡಮ್, ಇದನ್ನ ಇಟ್ಕೊಳ್ಳಿ.
ಕರೆಕ್ಟ್. ಆ್ಯಕ್ಚುಲಿ ಇಲ್ಲೇ ಕಟ್ಟಿರೋದಕ್ಕೆಲ್ಲ ಚೆನ್ನಾಗಿ ಕಾಣಿಸ್ತಿರೋದು. ಒಂದು ಡ್ಯಾನ್ಸ್ ಹೇಳ್ರಿ, ಅಮ್ಮ ಅಮ್ಮ ಅಂತ ಒಂದು ಆಡ್ತಾರಲ್ಲ, ಓಂ ಶಕ್ತಿ ಜೈ ಶಕ್ತಿ.
ಬೇವಿನ ಸೊಪ್ಪು ಇಟ್ಕೊ.
ಅಲ್ಲಿದಲ್ಲ ಇವು ಎಂಥದ್ದು ಸೊಪ್ಪು.
ಮಾವಿನ ಸೊಪ್ಪು ಅದು.
ಆಲ್ರೆಡಿ ಮನೆ ಹತ್ರ ಬಂದ್ವಿ. ಇಲ್ಲಿ ಇಂದ್ರನೂ ಬಿಡೋಂಗಿಲ್ಲ ಇವಳು, ನಾನು ವೀಡಿಯೋ ಮಾಡ್ತೀನಿ, ಇವಳು ನನಗೆ ವೀಡಿಯೋ ಮಾಡಿಕೊಡು ಅಂದು ಇಂದ್ರನು, ಇವಳು ನಾನು ವೀಡಿಯೋ ಮಾಡ್ತೀನಿ ಅಂದರೆ ಇಬ್ರಿಗೂ ಸರಿ ಆಯಿತು. ಅದಕ್ಕೆ ನಾನು ಹಿಡ್ಕೊಂಡು ಹೋಗ್ತೀನಿ ವೀಡಿಯೋ ಮಾಡು ಅಂತ ಹೇಳ್ತಾ ಇದ್ಲು. ಹಂಗಾಗಿ ನನ್ನ ತಂಗಿ ವೀಡಿಯೋ ಮಾಡ್ಕೊಂಡು ಬಂದ್ಲು. ಆಮೇಲೆ ಸೀದಾ ಮನೆಗೆ ಬಂದ್ಬಿಟ್ಟು ನನ್ನ ಮಗಳು ಸ್ವಲ್ಪ ಹೊತ್ತು ಮಾತಾಡ್ತಿದ್ಲು. ಮಾತಾಡ್ತಾ ಮಾತಾಡ್ತಾ ಯಾವ ಥರ ಮಲ್ಕೊಂಡಿದ್ದಾಳೆ ನೀವೇ ನೋಡಿ ಬನ್ನಿ.
ಜಸ್ಟ್ ಇವಾಗಿನೂ ಮಾತಾಡ್ತಾ ಇದ್ದಾಳೆ ನಮ್ಮ ಜೊತೆ ಕೂತ್ಕೊಂಡು. ನೋಡಿ ಯಾವುದೇ ರೀತಿ ಮಲ್ಕೊಂಡಿದ್ದಾಳೆ ಅಂತ. ಅವಳಂಗೆ ಎಲ್ಲಿ ನಿದ್ದೆ ಬರುತ್ತೋ ಅಲ್ಲಿ ನಿದ್ದೆ ಹೋಗ್ತಾ ಇರೋದೆ. ಅದು ಯಾವ ಜಾಗ ಎಲ್ಲಿ ಏನು ಅಂತಲೂ ನೋಡಲ್ಲ. ಎಷ್ಟೋ ದಿನ ಅವಳು ಹೊರಗಡೆ ಎಲ್ಲ ಮಲ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಅವಳನ್ನ ಭಾಳ ಜೋಪಾನವಾಗಿ ನೋಡ್ಕೋಬೇಕು ನಾವು. ಅವಳಿಗೆ ನಿದ್ದೆ ಬಂತು ಅಂದರೆ ನೈಟ್ ನಮ್ಮ ಜೊತೆ ನಿದ್ದೆ ಮಾಡ್ಕೊಂಡು ಮಾಡಿದ್ರೆ ಮಾತ್ರ ಅವಳು ಕರೆಕ್ಟಾಗಿ ನಿದ್ದೆ ಮಾಡ್ತಾಳೆ, ಬೆಳಕರಿಯೋವರೆಗೂ ಎದ್ದೇಳಲ್ಲ. ಬಟ್ ಮಧ್ಯಾಹ್ನ ಸಂಜೆ ಟೈಮಲ್ಲಿ ಏನಾದರೂ ನಿದ್ದೆ ಮಾಡಿದ್ಲು ಅಂದರೆ ನಾವು ಅವಳನ್ನ ಕಾವಲಾಗಿ ನಿಂತ್ಕೊಂಡು ಕಾಯ್ತಾ ಇರಬೇಕು. ಯಾಕಂದರೆ ಅವಳು ನಿದ್ದೆಗಣ್ಣಲ್ಲಿ ಎದ್ದು ಓಡೋಗೋದು ಜಾಸ್ತಿ. ಎಷ್ಟೋ ಸತಿ ನಂಗೆ ಓಡೋಗ್ಬಿಟ್ಟಿದ್ದಾಳೆ. ಓಡೋದಳನ್ನ ನಾವು ಮತ್ತೆ ಹಿಂದೆ ಓಡೋಗಿ ನಾವು ವಾಪಸ್ ಕರ್ಕೊಂಡು ಬಂದಿದ್ದೀವಿ ಅವಳನ್ನ. ಹಂಗಾಗಿ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಾವು ಕಾವಲು ಕಾಯಬೇಕು ಅವಳನ್ನ. ಅವಳು ನಿದ್ದೆ ಬಂತು ಅಂದರೆ ತಡೆಯಲ್ಲ ಅವಳು, ಎಲ್ಲಿ ಬೇಕಲ್ಲೇ ನಿದ್ದೆ ಮಾಡಿಬಿಡ್ತಾಳೆ. ಅದಕ್ಕೆ ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಊಟ ಮಾಡಿಲ್ಲ ನಾವು ಅಂತ ಅವಳನ್ನ ಜೋಲೆ ಐತಲ್ಲ ನಮ್ಮ ಮನೇಲಿ, ಜೋಲೆಗೆ ಹಾಕಿ ಮಲಗಿಸ್ತಿದ್ದೀವಿ. ಆಮೇಲೆ ಬೇಕಾದರೆ ನಾವು ಮಲ್ಕೋಬೇಕಾದ್ರೆ ನಮ್ಮ ಜೊತೆ ಮಲಗಿಸ್ಕೊಂಡ್ರೆ ಆಯಿತು ಅಂತ ಜೋಲೆಗೆ ಹಾಕಿ ಮಲಗಿಸಿದ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.